ಚಿಕ್ಕಬಳ್ಳಾಪುರ ಪಿಎಲ್ಡಿ ಬ್ಯಾಂಕ್ನಲ್ಲಿ 12 ನಿರ್ದೇಶಕರಿದ್ದು, ಇದರಲ್ಲಿ 11 ನಿರ್ದೇಶಕ ಸ್ಥಾನಗಳನ್ನು ಎನ್ಡಿಎ ಮೈತ್ರಿಕೂಟ ಗೆದ್ದು ಬೀಗಿದೆ. ಕೇವಲ ಒಂದೇ ಒಂದು ನಿರ್ದೇಶಕ ಸ್ಥಾನವನ್ನ ಪಡೆದಿರುವ ಆಡಳಿತಾರೂಢ ಕಾಂಗ್ರೆಸ್ಗೆ ಇದು ತೀವ್ರ ಮುಖಭಂಗವಾಗಿದ್ದು, ಚುನಾವಣೆಯಲ್ಲಿ ಲೋಪಗಳಾಗಿವೆ ಎಂದು ಆರೋಪಿಸಿ ಇದೀಗ ಹೋರಾಟಕ್ಕೆ ಸಜ್ಜಾಗುತ್ತಿದೆ. ಅಲ್ಲದೆ ನ್ಯಾಯಾಲಯದ ಆದೇಶದ ಮೇರೆಗೆ ಮತ ಎಣಿಕೆ ತಡೆಯಲಾಗಿದ್ದ ನಂದಿ ಕ್ಷೇತ್ರದ ಮತ ಎಣಿಕೆ ಸೋಮವಾರ ನಡೆದಿದ್ದು, ಆ ಕ್ಷೇತ್ರದಲ್ಲಿಯೂ ಎನ್ಡಿಎ ಮೈತ್ರಿಕೂಟ ಗೆದ್ದು ಬೀಗಿದೆ. ಇದು ಕಾಂಗ್ರೆಸ್ನವರನ್ನ ಮತ್ತಷ್ಟು ಕೆರಳಿಸಿದೆ. ನಂದಿ ಕ್ಷೇತ್ರದಲ್ಲಿ ಒಟ್ಟು 85 ಮತಗಳು ಚಲಾವಣೆಯಾಗಿದ್ದು, ಇದರಲ್ಲಿ 3 ಮತಗಳ ಅಂತರದಿಂದ ಕಾಂಗ್ರೆಸ್ ಅಭ್ಯರ್ಥಿ ಜೆಸಿಬಿ ಮಂಜು ಗೆಲುವು ಸಾಧಿಸಿದ್ರು ಎಂಬುದು ಕಾಂಗ್ರೆಸ್ ಮುಖಂಡರ ಆರೋಪವಾಗಿದೆ. ಆದರೆ ನ್ಯಾಯಾಲಯ 10 ಮಂದಿಗೆ ಮತದಾನ ಮಾಡಲು ಅವಕಾಶ ಕಲ್ಪಿಸಿದ್ದು, ಇದು ಕಾಂಗ್ರೆಸ್ ಸೋಲಿಗೆ ಕಾರಣವಾಗಿದೆ ಎಂಬುದು ಕಾಂಗ್ರೆಸ್ ನಾಯಕರು ಮಾಡುತ್ತಿರುವ ನೇರ ಆರೋಪವಾಗಿದೆ. ಅನರ್ಹರಾಗಿದ್ದ 10 ಮಂದಿಗೆ ಮತದಾನದ ಅವಕಾಶ ಕಲ್ಪಿಸಿದ ಕಾರಣ 7 ಮತಗಳ ಅಂತರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸೋಲುವಂತಾಗಿದೆ ಎಂದು ಕಾಂಗ್ರೆಸ್ ನಾಯಕರು ಕಿಡಿಕಾರಿದ್ದಾರೆ.
ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಚುನಾವಣೆ ಪ್ರಕ್ರಿಯೆಯೇ ಅವ್ರದ್ದೇ ಆದಂಥ ಆಡಳಿತಾಧಿಕಾರಿ ಮತ್ತು ಹಿಂದೆ ಇದ್ದಂಥ ಕಮಿಟಿಯವರು ಅವ್ರಿಗೆ ಬೇಕಾಬಿಟ್ಟು ಮತದಾರರ ಪಟ್ಟಿಯನ್ನು ಸಿದ್ಧತೆ ಮಾಡಿ ಚುನಾವಣೆಯಲ್ಲಿ ಅವರು ಒಂದಷ್ಟು ಗೆಲುವು ಸಾಧಿಸಿರ್ಬೋದು. ಆದರೆ ನಿನ್ನೆ ಸೋಮವಾರ ನಡೆದಂಥ ಮತ ಎಣಿಕೆ ಸಂದರ್ಭದಲ್ಲಿ ನಂದಿ ಕ್ಷೇತ್ರದಲ್ಲಿ ಅಕ್ರಮವಾಗಿ ಮತದಾರರ ಪಟ್ಟಿಯನ್ನು ಸಿದ್ಧಪಡಿಸಿ ನ್ಯಾಯಾಲಯದಿಂದ ಅವರ ಮತವನ್ನು ತಂದು ಅದರಲ್ಲಿ ಅವರು ಜಯಶೀಲರಾಗಿದ್ದಾರೆ. ರೆಗ್ಯುಲರ್ ಮತದಾರರು ಇದರಲ್ಲಿ ನಮ್ಮ ಅಭ್ಯರ್ಥಿಯ 3 ಮತಗಳ ಮುಂದೆ ಇದ್ದರು, ನಾವು ಗೆದ್ದಿದ್ದೀವಿ ಅಂತ. 10 ಜನ ಏನು ವೋಟಿಂಗ್ ತಂದಿದ್ರು ಅವ್ರಿಗೆ ಸಂಬಂಧಿಕರು, ಅವ್ರ ನೆಂಟರು, ಅವ್ರಿಗೆ ಬೇಕಾದವ್ರದ್ದು ನ್ಯಾಯಾಲಯದಿಂದ ತಂದು ಅವರು 10 ಮತಗಳನ್ನು ಪಡೆದಿರೋದ್ರಿಂದ ಅವರು ಆ ಕ್ಷೇತ್ರದಲ್ಲಿ BJP ಬೆಂಬಲಿತ ಅಭ್ಯರ್ಥಿ ಜಯಗಳಿಸಿದ್ದಾರೆ. ಸಂತೋಷ. ಆದರೆ ನಾವು ಅದಾಗಿರ್ತಕ್ಕಂಥದ್ದು ಸರಿ ಇಲ್ಲ ಅಂಥೇಳಿ ವ್ಯವಸ್ಥಾಪಕರಿಗೆ ನಿನ್ನೆ ಅದಕ್ಕೆ ಸಂಬಂಧಪಟ್ಟಂಗೆ ಹಿಂದೆ 3 ವರ್ಷದಲ್ಲಿ GBM ಅಲ್ಲಿ ಯಾರ್ಯಾರು ಭಾಗವಹಿಸಿದ್ರು ಅವ್ರು ಸಹಿ ತಗೊಂಡಿರ್ತಕ್ಕಂಥ ನಕಲು ಪ್ರತಿ, ಜೊತೆಯಲ್ಲಿ 10 ಜನ ನ್ಯಾಯಾಲಯಕ್ಕೆ ಕೊಟ್ಟಿರ್ತಕ್ಕಂಥ ದಾಖಲೆಗಳ ಪ್ರತಿ ಮತ್ತು ಬೈಲಾ ಪುಸ್ತಕದ ಒಂದು ದೃಢೀಕರಣ ಪ್ರತಿ ಕೊಡಬೇಕು ಅಂತ ನಾವು ನಿನ್ನೆ ಮನವಿ ಮಾಡಿದ್ವಿ. ಆದರೆ ಉದ್ದೇಶಪೂರ್ವಕವಾಗಿ ಅವರಿವತ್ತು ಗೈರಾಜರಾಗಿ ನಮಗೆ ದಾಖಲೆಯನ್ನು ಕೊಡೋದಕ್ಕೆ ಸತಾಯಿಸ್ತಾ ಇದ್ದಾರೆ. ಎಷ್ಟು ದಿವಸ ಸತಾಯಿಸೋಕ್ಕೂ ಆಗೋದಿಲ್ಲ. ನಾವೀಗ ಈ ಬ್ಯಾಂಕಿನ ಅಧಿಕಾರಿಗಳಿಗೆ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀವಿ, ಯಾರೋ ಒಬ್ಬರ ಕೈಗೊಂಬೆಯಾಗಿ ನೀವು ಆಡಳಿತ ನಡ್ಸೋಕ್ಕೆ ಹೋದರೆ ನಾವು ರೈತರು, ನಮ್ಮ ಮುಖಂಡರು, ನಾವು ಯಾರೂ ಸುಮ್ಮನೆ ಇರೋದಿಲ್ಲ. ನಾವು ಉಗ್ರವಾದಂಥ ಹೋರಾಟವನ್ನು ಬ್ಯಾಂಕ್ ಮುಂದೆ ಮಾಡಬೇಕಾಗ್ತದೆ.
ನಂದಿ ಕ್ಷೇತ್ರಕ್ಕೆ ನೀಡಿದಂತೆ ಇತರೆ ಕ್ಷೇತ್ರಗಳಿಗೂ ಅನರ್ಹರಾದವರಿಗೆ ಯಾಕೆ ಮತದಾನದ ಅವಕಾಶ ಕಲ್ಪಿಸಿಲ್ಲ ಎಂಬುದು ಕಾಂಗ್ರೆಸ್ ಪ್ರಶ್ನೆಯಾಗಿದೆ. ಇದರಿಂದಾಗಿ ಮುಂದಿನ ಕಾನೂನು ಹೋರಾಟ ಮಾಡುವ ತೀರ್ಮಾನಕ್ಕೆ ಬಂದಿರುವ ಕಾಂಗ್ರೆಸ್ ನಾಯಕರು ಚುನಾವಣೆಗೆ ಸಂಬಂಧಿಸಿದ ದಾಖಲೆಗಳನ್ನು ನೀಡುವಂತೆ ಪಿಎಲ್ಡಿ ಬ್ಯಾಂಕ್ ವ್ಯವಸ್ಥಾಪಕರಿಗೆ ಮನವಿ ಮಾಡಿದ್ದಾರೆ. ಆದರೆ ಇಂದು ವ್ಯವಸ್ಥಾಪಕ ಮಂಜುನಾಥ್ ಅವರು ಬ್ಯಾಂಕಿಗೆ ಬಾರದೆ ರಜೆ ಹಾಕಿರುವುದು ಕಾಂಗ್ರೆಸ್ ನಾಯಕರನ್ನು ಕೆರಳುವಂತೆ ಮಾಡಿದೆ. ದಾಖಲೆ ನೀಡುವುದನ್ನು ತಪ್ಪಿಸಿಕೊಳ್ಳಲು ವ್ಯವಸ್ಥಾಪಕರು ರಜೆ ಹಾಕಿದ್ದಾರೆ ಎಂದು ಆರೋಪಿಸಿ ಸಹಕಾರ ಇಲಾಖೆಯ ಉಪನಿರ್ದೇಶಕರ ಗಮನಕ್ಕೆ ಕಾಂಗ್ರೆಸ್ ತಂದಿದೆ. ಆದರೆ ಉಪನಿರ್ದೇಶಕರು ತಮಗೆ ಲಿಖಿತ ದೂರು ನೀಡಿದರೆ ವ್ಯವಸ್ಥಾಪಕರಿಗೆ ನೋಟಿಸ್ ನೀಡುವುದಾಗಿ ಹೇಳಿದ್ದಾರೆ. ಹಾಗಾಗಿ ಉಪನಿರ್ದೇಶಕರು ಹಾರಿಕೆ ಉತ್ತರ ನೀಡಿದ್ದಾರೆ ಎಂದು ಆರೋಪಿಸಿದ ಕಾಂಗ್ರೆಸ್ ಇಂದು ಏಕಾಏಕಿ ಪಿಎಲ್ಡಿ ಬ್ಯಾಂಕ್ ಮುಂಭಾಗದಲ್ಲಿ ಪ್ರತಿಭಟನೆಗೆ ಮುಂದಾಯಿತು. ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ ಕಾಂಗ್ರೆಸ್ ನಾಯಕರು ಕೂಡಲೇ ದಾಖಲೆ ನೀಡಬೇಕು, ಇಲ್ಲವಾದರೆ ರೈತರೊಂದಿಗೆ ಬ್ಯಾಂಕ್ ಮುಂದೆ ಬೃಹತ್ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. ಕಾಂಗ್ರೆಸ್ ಪ್ರತಿಭಟನೆಯ ವಿಚಾರ ತಿಳಿದ ಬ್ಯಾಂಕ್ ವ್ಯವಸ್ಥಾಪಕ ಮಂಜುನಾಥ್ ಬ್ಯಾಂಕಿಗೆ ಆಗಮಿಸಿದ್ರ. ಈ ವೇಳೆ ಮಾತನಾಡಿದ ವ್ಯವಸ್ಥಾಪಕ ಮಂಜುನಾಥ್, ತಾವು ಅನಾರೋಗ್ಯದಿಂದ ಬಳಲುತ್ತಿದ್ದು ಮನೆಯಲ್ಲಿ ವಿಶ್ರಾಂತಿ ಪಡೆಯುವ ಕಾರಣ ಇಂದು ರಜೆ ಹಾಕಿದೆ. ಆದರೆ ಕಾಂಗ್ರೆಸ್ನವರು ಕೇಳುತ್ತಿರುವ ಎಲ್ಲಾ ದಾಖಲೆಗಳನ್ನು ಕೇವಲ ಅರ್ಧ ಗಂಟೆಯಲ್ಲಿಯೇ ನೀಡಿ ಕಳುಹಿಸುವುದಾಗಿ ಹೇಳಿದ್ರು. ಇದರಿಂದ ಪ್ರತಿಭಟನಾ ನಿರತ ಕಾಂಗ್ರೆಸ್ ನಾಯಕರು ಪ್ರತಿಭಟನೆ ವಾಪಸ್ ಪಡೆದರು. ಪಿಎಲ್ಡಿ ಬ್ಯಾಂಕ್ ನಂದಿ ಕ್ಷೇತ್ರದ ಮತದಾನದ ವಿಚಾರದಲ್ಲಿ ಅಕ್ರಮ ನಡೆದಿದೆ ಎಂಬುದು ಕಾಂಗ್ರೆಸ್ ಆರೋಪ. ಅನರ್ಹರಾಗಿರುವ 10 ಮಂದಿಗೆ ಮತದಾನ ಮಾಡಲು ನ್ಯಾಯಾಲಯ ಅವಕಾಶ ನೀಡಿದ ಕಾರಣ ಕಾಂಗ್ರೆಸ್ಗೆ ಹಿನ್ನಡೆಯಾಗಿದೆ. ಹಾಗಾಗಿ ದಾಖಲೆಗಳನ್ನು ಪಡೆದು ನ್ಯಾಯಾಲಯದ ಮೊರೆ ಹೋಗುವುದಾಗಿ ಕಾಂಗ್ರೆಸ್ ನಾಯಕರು ಘೋಷಿಸಿದರು.
ಸರ್, ನನಗೆ ಆರೋಗ್ಯ ಸರಿಯಿಲ್ಲ. ಬೆಳಗ್ಗೆ ನನಗೆ ಲೂಸ್ ಮೋಷನ್ ಆ್ಯಂಡ್ ಇದಾಗಿತ್ತು, ಆದ್ದರಿಂದ ನಾನು ರಜೆ ಹಾಕಿದೆ. ಇವರಿಗೆ ಡಾಕ್ಯುಮೆಂಟ್ ಏನು ಕೇಳ್ತಾರೆ ನಾನು ಅರ್ಧ ಗಂಟೆಯಲ್ಲಿ ಕೊಟ್ಟು ಕಳಿಸ್ತೇನೆ, ಈಗಲೇ ಕೊಡ್ತೇನೆ
ಎಷ್ಟು ದಿನ ಆಗಿದೆ ಸರ್ ಅವ್ರು ಮನವಿ?
ಸರ್. ನಿನ್ನೆ ಸಲ್ಲಿಸಿದ್ದಾರೆ, ನಿನ್ನೆ ಸಲ್ಲಿಸಿದ್ದಾರೆ.
ಸರ್, ಬೆಳಗ್ಗಿಂದ ಯಾರೋ ಅಧಿಕಾರಿಗಳಿರಲಿಲ್ಲ, ನಮ್ಮನ್ನ ಒಳಗೆ ಬಿಡ್ತಿರ್ಲಿಲ್ಲ, ಗೇಟ್ ಹಾಕ್ಬಿಟ್ಟಿದ್ದಾರೆ ಅಂತ
ಇಲ್ಲ ಇಲ್ಲ, ಇದಾರೆ ಸರ್. ಪರ್ಮನೆಂಟ್ ಎಂಪ್ಲಾಯಿ, ಪರ್ಮನೆಂಟ್ ನಾನು ಒಬ್ಬನೇ ಇರೋದು, ಇಲ್ಲಿಂದೆಲ್ಲ ಡೈಲಿ ವೇಜ್ ಸರ್ ಇದ್ದಾರೆ. ಹಾಗಾಗಿ ಹೌದು ಸರ್, ನಾನು.
ನಿಮ್ಗೆ ಆರೋಗ್ಯ ಸರಿ ಇಲ್ಲ ಅಂತ ಬಂದಿರಲಿಲ್ಲ ಬೆಳಗ್ಗೆ.
ಈ ವೇಳೆ ಮಾತನಾಡಿದ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಕೇಶವರೆಡ್ಡಿ, ಪಿಎಲ್ಡಿ ಬ್ಯಾಂಕಿನ ಚುನಾವಣೆಯಲ್ಲಿ ಚುನಾವಣೆ ಪ್ರಕ್ರಿಯೆ ಆಡಳಿತಾಧಿಕಾರಿ ಮತ್ತು ಹಿಂದಿನ ಸಮಿತಿಯವರು ಬೇಕಾಬಿಟ್ಟಿ ಮತದಾರರ ಪಟ್ಟಿ ಸಿದ್ಧಪಡಿಸಿದ್ದಾರೆ ಎಂದು ಆರೋಪಿಸಿದರು. ಇದರಿಂದ ಚುನಾವಣೆಯಲ್ಲಿ ಎನ್ಡಿಎ ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ದಾರೆ. ನಂದಿ ಕ್ಷೇತ್ರದ ಚುನಾವಣೆಗೆ ಸಂಬಂಧಿಸಿ ಅಕ್ರಮವಾಗಿ ನ್ಯಾಯಾಲಯದಿಂದ ಆದೇಶ ತಂದು ಗೆದ್ದಿದ್ದಾರೆ. 10 ಮಂದಿ ಅನರ್ಹರು ಮತ ಚಲಾಯಿಸಿದ ಕಾರಣ ಸೋಲಬೇಕಾಯಿತು ಎಂದರು.
ವ್ಯವಸ್ಥಾಪಕರು ಉದ್ದೇಶಪೂರ್ವಕವಾಗಿ ದಾಖಲೆ ನೀಡಲು ಸತಾಯಿಸುತ್ತಿದ್ದಾರೆ. ಯಾರೋ ಕೈಗೊಂಬೆಯಾಗಿ ಆಡಳಿತ ನಡೆಸಿದ್ರೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ರು. ತುರ್ತಾಗಿ ದಾಖಲೆ ನೀಡಬೇಕಾ, ದಾಖಲೆ ಪಡೆದು ನ್ಯಾಯಾಲಯಕ್ಕೆ ಹೋಗುವುದಾಗಿ ಕೇಶವರೆಡ್ಡಿ ಘೋಷಣೆ ಮಾಡಿದ್ರು. ಚುನಾವಣೆಯಲ್ಲಿ ಸಂಘದ ಬೈಲಾಗಾಳಿಗೆ ತೂರಿದ್ದಾರೆ. ಅನರ್ಹರಿಗೆ ಮತದಾನದ ಅವಕಾಶ ಕಲ್ಪಿಸಲಾಗಿದೆ. ವ್ಯವಹಾರ ಮಾಡಿದಂತೆ ಸೃಷ್ಟಿ ಮಾಡಿದ್ದಾರೆ. ಸಾಮಾನ್ಯ ಸಭೆಗೆ ಬಂದ ರೀತಿಯಲ್ಲಿ ಸಹಿ ಹಾಕಿದ್ದಾರೆ ಎಂದು ಕೇಶವರೆಡ್ಡಿ ಆರೋಪಿಸಿದ್ರು.
ಅದಕ್ಕೆ ನೀವು ಅವಕಾಶ ಕೊಡದೆ ತುರ್ತಾಗಿ ನಮಗೆ ದಾಖಲೆಯನ್ನು ಒಡಿಸ್ಕೊಡ್ಬೇಕು ಅಂತ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು ಮಾನ್ಯ ಡೆಪ್ಯೂಟಿ ರಿಜಿಸ್ಟರ್ಗೂ ಮಾತಾಡಿದೆ, ಅವರು ಸಹ ಅದಕ್ಕೆ ಸಮಂಜಸವಾದಂಥ ಉತ್ತರವನ್ನು ನೀಡದೆ ನನಗೆ ಲೆಟ್ರ್ ಕೊಡಬೇಕಾಗಿತ್ತು. ಸಂಬಂಧಪಟ್ಟ ಇಲಾಖೆಯಲ್ಲಿರ್ತಕ್ಕಂಥ ಒಬ್ಬ ವ್ಯವಸ್ಥಾಪಕರಿಗೆ ದಾಖಲೆ ಕೊಡುವಂಥ ಅವಕಾಶ ಇರ್ತಕ್ಕಂಥದ್ದು, ಅಂಥವ್ರು ನಾವು ಕೊಟ್ಟಿದ್ದೀವಿ. ಅವ್ರ ಮೇಲೆ ಕ್ರಮ ತಗೋಬೇಕು ಅನ್ನೋ ಮಾತನ್ನು ಬಿಟ್ಟು ನನಗೆ ನೀವು ಕೊಡಿ ಟಪಾಲಲ್ಲಿ ನಾನು ನೋಟಿಸ್ ಕೊಡ್ತೀನಿ ಅಂದರೆ ಅದು ಉಡಾಪೆ ಮಾತಾಗ್ತದೆ. ಹಂಗಾಗಿ ನಾನು ಬ್ಯಾಂಕಿನ ವ್ಯವಸ್ಥಾಪಕರಿಗೆ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ತಾವೆಲ್ಲಿದ್ದರೂ ತುರ್ತಾಗಿ ಬಂದು ನಮಗೆ ನಾವು ಕೇಳಿರ್ತಕ್ಕಂಥ ದಾಖಲೆ, ನಾವೇನು ಆಡಳಿತ ನಮ್ಗೆ ಕೊಡಿ ಅಂತ ಕೇಳ್ತಾ ಇಲ್ಲ, ಬ್ಯಾಂಕ್ ನಮ್ಗೆ ಬಿಟ್ಕೊಡಿ ಅಂತ ಕೇಳ್ತಾ ಇಲ್ಲ, ನಾವು ಸಂಬಂಧಪಟ್ಟ ದಾಖಲೆಗಳ ದೃಢೀಕರಣ ಪತ್ರ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಅವರೇನಾದರೂ ಉದಾಸೀನ ಮಾಡಿ ಏನಾದರೂ ದಾಖಲೆ ಕೊಡೋದು ತಡ ಮಾಡಿದ್ರೆ ನಾಳೆ ನಾವು ಎಲ್ಲ ಮುಖಂಡರಿಗೆ ನಾವು ಮಾತ್ರ ದಾಖಲೆ ಕೊಡ್ತಾರೆ ಅಂತ ನಾವು ಅಷ್ಟು ಜನ ಬಂದ್ವಿ ತಗೊಳ್ಳೋದಕ್ಕೆ ಅಂತ.
Ambareesh N, CTV news, Chikkaballapur.